ಸಿಎಂ
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರು ನವಲಗುಂದಿಗೆ ಸುಮಾರು ಮೂರು ನಾಲ್ಕು ಗಂಟೆಗೆ ಬರ್ತಾ ಇದ್ದಾರೆ. ಅಲ್ಲಿ ಬಹಳಷ್ಟು ಸುಮಾರು ಅಭಿವೃದ್ಧಿ ಕೆಲಸಗಳನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಒಂದೇನಂತಂದ್ರೆ ಕೋನರೆಡ್ಡಿ ಸಾಹೇಬರು ನಮ್ಮ ಶಾಸಕರು ಒಂದು ವಿಭಿನ್ನವಾದಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂದ್ರೆ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಒಂದು ಸುಮಾರು ನಲವತ್ತಕ್ಕೂ ಹೆಚ್ಚು ಎಕರೆ ಭೂಮಿ ಆ, ಒಂದು ಲೇಔಟ್ನ ಮಾಡಿ ಸೈಟ್ನ ಮಾಡಿ ನಮ್ಮ ನವಲಗುಂದ ತಾಲೂಕಿನಲ್ಲಿ ಬಡವರಿಗೆ ಹಂಚ್ತಕ್ಕಂಥ ಒಂದು ಕೆಲಸ ಇದೆ. ಅದು ವಿಶೇಷವಾದಂಥದ್ದು. ಅವರೇ ಸ್ವತಃ ಮುತುವರ್ಜಿ ವಹಿಸಿ ಒಂದು ಬಹಳ ಬ್ಯೂಟಿಫುಲ್ ಆಗಿ ಒಂದು ಲೇಔಟ್ನ ಮಾಡಿದ್ದಾರೆ. ಅದರಲ್ಲಿ ಪಟ್ಟ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ಅವರು ಮುತುವರ್ಜಿ ವಹಿಸಿ ಬಹಳಷ್ಟು ಈ ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತರು ನಡು ಹೊಲ ಹೋಗ್ತಕ್ಕಂಥ ಹೊಲಗಳಲ್ಲಿ ಹೋಗ್ತಕ್ಕಂಥ ದಾರಿಗಳಿಗೆ ಅವರು ಜೆ ಸಿ ಬಿಯನ್ನ ಸ್ವತಃ ಅವರೇ ಪ್ರೊವೈಡ್ ಮಾಡಿ ಆಮೇಲೆ ರೈತರ ಒಪ್ಪಿಗೆಯನ್ನು ಪಡೆದು ಒಂದು ರಸ್ತೆಗಳನ್ನ ಮಾಡಿದ್ದಾರೆ. ಅದರದ್ದು ಸುಮಾರು ನೂರ ಎಪ್ಪತ್ತು ಕಿಲೋಮೀಟರ್ ರಸ್ತೆಗಳನ್ನ ಮಾಡಿದ್ದಾರೆ. ಅದರದ್ದೊಂದು ಉದ್ಘಾಟನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಹಲವಾರು ಬೇರೆ ಸರ್ಕಾರದ ಎಲ್ಲ ಇಲಾಖೆಗಳ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡ್ತಿದ್ದಾರೆ.
ಸರ್, ಈಗ ಸಂವಿಧಾನ ಜಾಗೃತಿ ಲಿಮ್ಕಾ ರೆಕಾರ್ಡಿಗೆ ಸೇರ್ಪಡೆಯಾಗಿದೆ ಸರ್ ತಮ್ಮ ಧಾರವಾಡ ಜಿಲ್ಲೆ.
ಇವತ್ತು ಖುಷಿ ಆಗ್ತದೆ. ಇವತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ನಾವೇನಿದೆ ಸಂವಿಧಾನ ಜಾಥವನ್ನು ಮಾಡ್ತಾ ಇದ್ವಿ, ಅದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಇವತ್ತು ದಾಖಲಾತಿ ಆಗಿದೆ. ಇವತ್ತು ಹನ್ನೊಂದು ಗಂಟೆಗೆ ಅದರದ್ದೊಂದು ವಿಶೇಷವಾದಂತಹ ಕಾರ್ಯಕ್ರಮ ಇದೆ. ಅದಕ್ಕೆ ನಮಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಪಕ್ಷಾತೀತವಾಗಿ ಆಮೇಲೆ ನಮ್ಮ ಇಡೀ ಜಿಲ್ಲಾಡಳಿತ ಎಲ್ಲರೂ ಪ್ರಾಮಾಣಿಕವಾಗಿ ಬಹಳ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಇದು ನಮಗೆ ಪುರಸ್ಕಾರ ಸಿಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಆ, ಬಹಳಷ್ಟು ರೈತಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಸಂಘಟನೆ ಆಗಿರ್ಬೋದು, ಅಥವಾ ಎಲ್ಲಾ ತರದ ಟ್ರೇಡ್ ಯೂನಿಯನ್ಗಳಾಗಿರ್ಬೋದು, ದಲಿತ ಮುಖಂಡರುಗಳಾಗಿರ್ಬೋದು, ಆಮೇಲೆ ಎಲ್ಲರೂ ಪಕ್ಷಾತೀತವಾಗಿ, ಎಲ್ಲರೂ ಪರೋಕ್ಷವಾಗಿ, ನೇರವಾಗಿ ಎಲ್ಲರೂ ಬಹಳಷ್ಟು ಜನ ಇದಕ್ಕೆ ಭಾಗವಹಿಸಿ ಇದೊಂದು ಕಾರ್ಯಕ್ರಮ ಅತ್ಯಂತ ಕರ್ನಾಟಕದಲ್ಲಿ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಮುಖಾಂತರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಸಂಸದ ಅನಂತ್ ಕುಮಾರ್ ಅವರು ಒಂದು ವಿವಾದ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಅಂದ್ರೆ ದೆಹಲಿ ಗಡಿ ಭಾಗದಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅದು ಆ, ರೈತರ ಹೋರಾಟ ಅಲ್ಲ, ಖಲಿಸ್ತಾನಿಗಳ ಹೋರಾಟ ಅಂತ ಹೇಳ್ತಾ ಇದ್ದಾರೆ.
ಅದೀಗ ಈಗ ಅವರೇ ಕೇಳ್ಬೇಕು, ಯಾಕಂದ್ರೆ ಈ ಅಧಿಕಾರದಲ್ಲಿ ಅವರೇ ಇದ್ದಾರೆ. ಈಗ ರೈತ ಹೋರಾಟ ಯಾವುದು, ಖಲಿಸ್ತಾನ ಹೋರಾಟ ಯಾವುದು ಅವರಿಗೆ ಗುರುತಿರ್ತದೆ. ಯಾಕಂದ್ರೆ ಸಂಪೂರ್ಣ ಮಾಹಿತಿ ಅವ್ರಿಗಿರೋದ್ರಿಂದ ನೀವು ಅವರಿಗೆ ಕೇಳಬೇಕು. ಸೊ ಅವರೇ ಸ್ಪಷ್ಟೀಕರಣ ಕೊಡ್ತಾರೆ.
ಅಂದ್ರೆ ಮೋದಿ ಮೋದಿ ಅವರು ಎಲ್ಲಾನು ವ್ಯವಸ್ಥೆ ಮಾಡ್ತಾರೆ, ರೈತರಿಗೆ ರೈತರ ಪರ ಎಲ್ಲ ಇದ್ದಾರೆ, ಆದ್ರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ, ಈಗ ಖಲಿಸ್ತಾನ ಅವ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಅವ್ರು ಹೇಳಿರ್ತಕ್ಕಂಥದ್ದು. ಮೋದಿಜಿಯವರು ಹತ್ತು ವರ್ಷದಿಂದ ರೈತರಿಗೆ ಏನ್ ಮಾಡಿದ್ದಾರೆ ನನಗಂತೂ ಮಾಹಿತಿ ಇಲ್ಲ. ಯಾಕಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ಜೊತೆಗೆ ರೈತರ ಆದಾಯನ ದುಗ್ನಿ ಮಾಡ್ತೀವಿ ಅಂತ ಹೇಳಿದ್ರು. ಇದೇ ನನಗಂತೂ ಎಲ್ಲಿ ಕಂಡು ಬಂದಿಲ್ಲ. ಅದ್ರ ಜೊತೆಗೆ ಎಲ್ಲ ರೈತರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು, ಅದಂತೂ ಎಲ್ಲಿ ಕಂಡು ಬಂದಿಲ್ಲ. ಆಮೇಲೆ ವಿಶೇಷವಾದಂಥ ನೀರಾವರಿ ಕಾರ್ಯ ನೀರಾವರಿ ಕಾರ್ಯಕ್ರಮ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಿವರ್ಗಳು ನದಿಗಳನ್ನ ಜೋಡಣೆ ಮಾಡಿಬಿಡ್ತೀವಿ ಅಂತ ಹೇಳಿ ಬಹಳ ದೊಡ್ಡ ಪಿಕ್ಚರ್ ಓಡಿಸಿದ್ರು. ಭಾರತ ದೇಶದಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದ್ಬಿಟ್ರೆ ಎಲ್ಲ ರಿವರ್ಗಳನ್ನ ಜೋಡಣೆ ಮಾಡಿಬಿಡ್ತೀವಿ, ಇಡೀ ಕರ್ನಾಟಕ ಇಡೀ ದೇಶದಲ್ಲಿ ಎಲ್ಲ ಇನ್ಮೇಲೆ ಯಾವುದು ರೋಡ್ನಾಗೆ ಟ್ರಾಫಿಕ್ ಹೋಗಲ್ಲ, ಕಾರ್ಗಳೆಲ್ಲ ಶಿಪ್ನಲ್ಲಿ ಹೋಗ್ತದೆ ಅಂತೇಳಿ ನಾನು ಪ್ರೆಸೆಂಟೇಷನ್ ಎಲ್ಲ ಟಿವಿಗೆ ತೋರಿಸಿದ್ ನೋಡಿದ್ದೆ. ಅದೇನಿನ ಕಂಡಿಲ್ಲ ನಾನು. ಸೊ ಅದ್ರ ಬಗ್ಗೆ ನನಗೆ ಮಾಹಿತಿ ಇದೆ.
ಸರ್, ರಾಜ್ಯ ಸರ್ಕಾರದ ಆರ್ಥಿಕ ಆ, ಸಂಪೂರ್ಣ ಆ, ಎಲ್ಲ ಹಿಡಿದಿದೆ, ಅದಕ್ಕೋಸ್ಕರ ಹಿಂದೂಗಳ ದೇವಸ್ಥಾನಕ್ಕೆ ಕಣ್ಣ ಹಾಕ್ತಾ ಇದ್ದಾರೆ ಅಂತ ಜೋಶಿ.
ಅಲ್ರಿ, ಈಗ ಜೋಶಿ ಸಾಹೇಬರು ಹಳ್ಳಾಡ್ದಿದೆ, ಕೆರೆ ಹಿಡ್ದಿದೆ, ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ದೇಶದ ಸಾಲ ಎಷ್ಟಿದೆ ಕೇಳ್ರಿ ಫಸ್ಟ್. ರಾಜ್ಯದ ಸಾಲ ಬಿಟ್ಬಿಡ್ರಿ, ದೇಶದ ಸಾಲ ಎಷ್ಟಿದೆ ಅಂತ ಕೇಳ್ರಲ್ಲ ಜೋಶಿ ಸಾಹೇಬ್ರು. ಯಾಕೆ ಕೇಳಬಾರ್ದು ನೀವು? ಅವ್ರು ಕೇಳ್ರಿ, ಏನ್ ಸರ್ ದೇಶದ ಸಾಲ ಎಷ್ಟಿದೆ, ಕರಿಯೋ ಸೊಳ್ಳು ಕೇಳ್ರಲ್ಲ ಬಿಜೆಪಿ ಅವ್ರಿಗೆ.
ಸರಿ, ಅನಂತಕುಮಾರ್ ಹೆಗಡೆ ಅವರು ಮಾತಾಡ್ತಾ ಹೇಳ್ತಾರೆ, ಸರ್ಕಾರಿ ನೌಕರಿಗೂ ಕೂಡ ಸಂಬಳ ಕೊಡಕ್ಕಾಗ್ತಿಲ್ಲ, ಇದೊಂದು ಓಸಿ ಸರ್ಕಾರ, ಓಸಿಗಿನ್ನೂ ಬೆಲೆ ಇದೆ, ಒಂದ್ ರೂಪಾಯಿಗೆ ಎಂಬತ್ತು ರೂಪಾಯಿ ಕೊಡ್ತಾರ, ಇದು ಸಿದ್ದರಾಮುಲ್ಲಾ ಖಾನ್ ಸರ್ಕಾರ. ನಾವು ತೆರಿಗೆ ಕಟ್ಟೋದಾದ್ರ ಹಿಂದೂಗಳ ತೊಂಬತ್ತೊಂಬತ್ತು ಪರ್ಸೆಂಟ್ ತೆರಿಗೆ ಕಟ್ತಾರ, ಅವ್ರು ಜಾಸ್ತಿ ತೆರಿಗೆಯನ್ನು ಕೇಳ್ಬೇಕು ಅಂತ ಹೇಳಿ.
ಅಲ್ಲ, ಇದು ಹಿಂದೂ ಮುಸ್ಲಿಂ ಅಂತ ಎದಕ್ಕೆ ತರ್ತಾ ಇದಾರೆ ಹೇಳ್ರಿ? ಚುನಾವಣೆ ಬಂತಲ್ಲ ಈಗ. ಈಗ ಸುಮ್ಮನೆ ಉದಾಹರಣೆಗಳು ತರೋದು. ಈ ದೇಶದ ಹೈಯೆಸ್ಟ್ ಡೋನರ್ ಯಾರು ಗೊತ್ತಾ? ಆಶಿಮ್ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಹಾ, thirty billion dollars charity ಕೊಟ್ಟಿದ್ದಾರೆ.
Muslims
ಎಷ್ಟು?
thirteen billion.
Thirty ಮೂವತ್ತು ಬಿಲಿಯನ್, ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಚಾರಿಟಿನಲ್ಲಿ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ? ಅಶೀಂ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಮತ್ತೆ ಇದು ನೋಡ್ರಿ, ಚುನಾವಣೆ ಬಂದಾಗ ಇಂಥವೇ ಮಾತಾಡೋದು, ಇಂಥವೇ ಹೋಗೋದು. ಈಗ ಅದೇನು ಹೊಸದಲ್ಲಲ್ಲ. ಈಗ ಚುನಾವಣೆ ಬಂದಾಗ ಮತ್ತೆ ಹಿಂದೂ ಮುಸ್ಲಿಂ ಆಗತ್ತಂತ ಗೊತ್ತೈತೆ ನಮ್ಗೆ. ಇದ್ರ ಬಿಟ್ಟು ಬೇರೆ ಏನಿದೆ? ಈಗ ರಾಮ ಮಂದಿರ ಆಯ್ತು, ಹಿಂದೂ ಮುಸ್ಲಿಂ ಆಯ್ತು, ಖಾಲಿಸ್ತಾನ್ ಬರ್ತತೆ, ಪಾಕಿಸ್ತಾನ್ ಬರ್ತದೆ, ಅಫ್ಘಾನಿಸ್ತಾನ್ ಬರ್ತತೆ. ಹತ್ತು ವರ್ಷದ ಡಿಫಾಲ್ಟ್ ಏನು ಬರೋದಿಲ್ಲ. ಅದನ್ನೇ ಕೇಳಿವಲ್ಲ, ಡಾಲರ್ದು ರುಪಿಗೆ ಕಂಪ್ಯಾರಿಸನ್ ಮಾಡೋಣ ಬೇಡ, ಈ ದೇಶದ ಸಾಲ ಕಂಪೇರ್ ಮಾಡೋಣ ಬೇಡ, ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡೋಣ, ನಮಗೆ ಚೈನಾ ಕಂಪೇರ್ ಮಾಡೋಣ. ನಮ್ದು ಚೈನಾ ಒಂದೇ ಇರ್ತಕ್ಕಂಥದ್ದು, ಪಾಪ್ಯುಲೇಷನ್ ಕೂಡ ಒಂದೇ ಇದೆ, ಅದಕ್ಕೆ ನಾವು ಕಂಪೇರ್ ಮಾಡ್ಬೇಕು ಬೇಡ. ಯಾರಿಗೆ ಕಂಪೇರ್ ಮಾಡೋಣ ನಾವು ಈ ಹತ್ತು ವರ್ಷ ಅವಧಿಯಲ್ಲಿ? ಯಾಕಂದ್ರೆ ವಿಶ್ವಗುರು ಇರ್ತಕ್ಕಂಥ ಮೋದಿ ಸಾಹೇಬರು ಬಹಳ ಪವರ್ಫುಲ್. ಮತ್ತೆ ನಾವ್ ಯಾರಿಗೆ ಕಂಪೇರ್ ಮಾಡ್ಬೇಕೀಗ? ಯಾವ ದೇಶಕ್ಕೆ ಕಂಪೇರ್ ಮಾಡ್ಬೇಕು ನಾವು? ಅಮೆರಿಕ ಕಂಪೇರ್ ಮಾಡ್ಬೇಕು, ರಷ್ಯಾ ಕಂಪೇರ್ ಮಾಡ್ಬೇಕು, ಫ್ರಾನ್ಸು, ಇಟ್ಲಿ, ಚೈನಾ. ಚೈನಾ ಪಕ್ಕ ಐತೆ, ಚೈನಾಗೆ ನಮಗೆ ಕಂಪೇರ್ ಮಾಡೋಣ. ಚೈನಾ ಹತ್ತು ವರ್ಷದಿಂದ ಏನಿತ್ತು, ಇವತ್ತು ಚೈನಾ ಎಷ್ಟಿದೆ, ಇಂಡಿಯಾ ಎಷ್ಟಿಷ್ಟು ಎಷ್ಟು ಇಂಡಿಯಾ ಹತ್ತು ವರ್ಷದಿಂದ ಎಷ್ಟಿತ್ತು ಅದನ್ನ ಕಂಪೇರ್ ಮಾಡೋಣ. ಸ್ವಿಗ್ಗಿ ಯಾರ್ದು, ಝೊಮ್ಯಾಟೊ ಯಾರ್ದು, ಪೇಟಿಎಂ ಯಾರ್ದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಕಟ್ಟಿದವ್ರು ಯಾರು? ಇವೆಲ್ಲ ಚೈನೀಸ್ ಕಂಪ್ನಿಗಳೇ. ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಚೈನೀಸ್. ಇವತ್ತು ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನಲ್ಲಿ ನಿಮಗೆ ಈ ಆಟೋ ಸ್ಪೇರ್ಸ್ಗಳೆಲ್ಲ ಬರ್ತಕ್ಕಂಥ ಚೈನಾದಾನೆ ಬರ್ತದೆ. ಮೇಕ್ ಇನ್ ಇಂಡಿಯಾ ಹೋಯ್ತು, ಮೇಕ್ ಇನ್ ಇಂಡಿಯಾ ಹೋಯ್ತು. ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಭಾರತ ದೇಶದ ಸುಮಾರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಸೆವೆಂಟೀನ್ ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇದ್ವಿ. We were at seventeen percent manufacturing ಇದ್ವಿ. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದಾಗ ಇಪ್ಪತ್ತೈದು ಪರ್ಸೆಂಟ್ ಹೋಗುತ್ತೆ, ಮೂವತ್ತು ಪರ್ಸೆಂಟ್ ಹೋಗುತ್ತೆ ಅಂತ ಹೇಳಿ. ಇವತ್ತು ಹದಿಮೂರು ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್. ನಾನು ಹೇಳ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ರಿಪೋರ್ಟ್. ಮೇಕ್ ಇನ್ ಇಂಡಿಯಾಗೆ ಅವತ್ತು ನಾನೂರ ಐವತ್ತು ಕೋಟಿ ಖರ್ಚಾಯ್ತು ಪಬ್ಲಿಸಿಟಿಗೆ. ನಾನೂರ ಐವತ್ತು ಕೋಟಿ make in India publicity Bharat ಸರ್ಕಾರ ಬೇರೆ ಬಿಟ್ಟು ಬಿಡ್ರಿ ಖರ್ಚಾಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಮಾಡ್ತೀವಿ ಅಂತೇಳಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲರೂ ಒಂದರ ಚಕ್ಕರ ಯಾರನ್ನ ಬಿಜೆಪಿ ಅವ್ರು ಮಾತನಾಡ್ತಾರ? ನೀವು ಕೇಳ್ಬೇಕಲ್ಲ, ನೀವು ಕೂಡ ದಯವಿಟ್ಟು ಯಾಕೆ ಕೇಳಲ್ಲ? ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಮೇಕ್ ಇನ್ ಇಂಡಿಯಾನಿಗೆ ಏನೇನು ಮಾಡಿದೆ ಸರ್ ಅಂತ ಕೇಳ್ಬೇಕಲ್ಲ ನೀವು. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನಾಯ್ತು ಮೇಕ್ ಇನ್ ಇಂಡಿಯಾದಲ್ಲಿ?
ಇಷ್ಟೆಲ್ಲ ಹೊರ ದೇಶಗಳು ಹೋಗಿ ಬಂದಾರೆ. ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ? ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ. ಇವತ್ತು ಎಂಬತ್ತೈದನೇ ಸ್ಥಾನದಾಗ ನಾವಿದ್ದೀವಿ. ಪಾಸ್ಪೋರ್ಟ್ ಪವರ್, ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ ಎಂಬತ್ತೈದನೇ ಸ್ಥಾನದಲ್ಲಿ ಇದ್ದೀವಿ. ನಾವು ಒಂದನೇ ಸ್ಥಾನದಾಗ ಇರ್ಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ, ಎರಡನೇ ಸ್ಥಾನದಾಗ ಇರ್ಬೇಕು, ಬೇಡ ಹತ್ತನೇ ಸ್ಥಾನದಾಗ ಇರ್ಬೇಕು, ಹದಿನೈದು, ಇಪ್ಪತ್ತು, ಐವತ್ತು, ಎಂಬತ್ತೈದನೇ ಸ್ಥಾನದಲ್ಲಿ ಇದೀವಿ. Power of passport of India today's at eighty fifth position. ಮತ್ತೆ ಇದು ಹೆಂಗೆ ಹೆಂಗೆ ಹೆಂಗ್ ತೋರ್ಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗು. ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಇವೇ ಚರ್ಚೆಗಳಿಗೆ ನಾವ್ ಎಷ್ಟು ದಿವಸ ಅಂತ ಮಾತಾಡೋಣ?
ಈಗ ವಲ್ಲಭಾಯಿ ಪಟೇಲ್ ಅವರ ಪ್ರತಿಮೆಯನ್ನು ಚೈನಾದವರು ಕಟ್ಟಿದ್ರಂತೆ, ಅದನ್ನೇ ದೊಡ್ಡ ಗಿಮಿಕ್ ಮಾಡಿದ್ರು ಬಿಜೆಪಿ ಅವರು ಆ ಟೈಮ್ನಾಗ.
ಅದೇ ರೀ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿರೋದು. ಕೇಳ್ರಿ ಬಿಜೆಪಿ ಅವರಿಗೆ, ನಾನು ಸುಳ್ಳು ಹೇಳ್ತಲ್ಲ, ಬೇಕು ದಾಖಲಾತಿಗಳು ಚೆಕ್ ಮಾಡಿ ನೋಡ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಆರ್ ಎಸ್ ನ ಬ್ಯಾನ್ ಮಾಡಿದವರು. ಈಗ ಅವರೇ ಅವ್ರನ್ನ ಸ್ಟ್ಯಾಚು ಕಟ್ಟಿದ್ದಾರೆ. ಅದು ಅವ್ರ ಐಡಿಯಾಲಜಿನೇ ನಮಗೆ ಅರ್ಥ ಆಗೋಲ್ಲ. ಯಾರ ಪರ ಇದ್ದಾರೆ, ಯಾರ ವಿರುದ್ಧ ಇದ್ದಾರೆ ನಮಗೆ ಗೊತ್ತಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಕಟ್ಟಿದ್ದಾರೆ, ಅದಾದ್ಮೇಲೆ ಏನಾಯ್ತು? ಸ್ಟ್ಯಾಚು ಕಟ್ಟಾಯ್ತು, ಅದಾದ್ಮೇಲೆ ಎಲ್ಲ ಇದೆಯಾ? ಎಲ್ಲ ಒಂದು ಪೋಸ್ಟರ್, ಒಂದು ಬ್ಯಾನರ್, ಒಂದ್ ಹೆಸರು ಇದೆಯಾ? ಏನೋ ಸುಮ್ನೆ ಹೋಗ್ತತೆ. ನಮ್ಮ ಹಳ್ಳಿ ಒಳಗಂತಾರ ಜಾತ್ರೆದಾಗ ಸುಮ್ನೆ ತೂರಾಡೋದು, ಹೋಗೋದು, ಅದಾದ್ಮೇಲೆ ಇನ್ನೊಂದು ಜಾತ್ರೆ, ಅದಾದ್ಮೇಲೆ ಇನ್ನೊಂದು ಜಾತ್ರೆ. ನಮಗೆ ನಿಮಗೆ ಕೈ ಮುಗಿದು ಕೇಳ್ತಕ್ಕಂಥದ್ದು, ನೀವು ಕ್ವಶನ್ಸ್ ನ ಪೆನ್ ಡೌನ್ ಮಾಡ್ರಿ. ಬಿಜೆಪಿ ಅವ್ರ ಕಾಂಟ್ರವರ್ಸಿನ ಬಂದು ನಮ್ಮನ್ನ ಅಗ್ಲಾಲ ಕೇಳ್ಬಿಡ್ರಿ. ಯಾಕಂದ್ರೆ ಅವ್ರ ಕಾಂಟ್ರವರ್ಸಿನ ಮಾತನಾಡೋದು ಬಿಟ್ರೆ ಏನ್ ಮಾತಾಡಲ್ಲ. ಪ್ರಗತಿಪರ ಪ್ರೋಗ್ರೆಸಿವ್ ಪಾಲಿಸಿ ಹತ್ತು ವರ್ಷದ ಒಂದು ಹತ್ತು ಪಾಲಿಸಿ ತಗೊಳ್ರಿ ನೀವು, ಅದ್ರ ಬಗ್ಗೆನೇ ಚರ್ಚೆ ಮಾಡಿಸ್ರಿ. ನೀವು ಅವ್ರ ಹಿಂಗ್ ಹೇಳ್ಯಾರೆ, ಅವ್ರ ಹಿಂಗ್ ಹೇಳ್ಯಾರ, ಅವ್ರು ಹೇಳಿದ್ ನಮ್ಮನ್ನ ಯಾಕೆ ಬಂದು ಕೇಳ್ತೀರಿ? Why do want ask us? Because it's irrelevant to this. They want this only because election ನಡಿಬೇಕು ಅವರಿಗೆ. ಸಿದ್ದರಾಮುಲ್ಲಾ ಖಾನ್, ಆ ಖಾನ್, ಈ ಖಾನ್ ಅಂತ ಹೇಳ್ತಕ್ಕಂಥದ್ದು ವೆರಿ ಸಹಜ ಅಲ್ಲ ಅವ್ರಿಗೆ ಹೇಳೋದು. ಈಗ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಎದಕ್ಕೆ ಹೇಳ್ತಾರದು? ಏನ್ ರೀಸನ್ ಏನು? ಯಾಕೆ ಈ ದೇಶದವ್ರಲ್ಲ ಅವರು, ಕರ್ನಾಟಕದವ್ರಲ್ಲ? ಅವ್ರ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿಲ್ವಾ? ಇವು ಚುನಾವಣೆ ಬಂದತ್ತೆ, ಹಿಂದೂ ಮುಸ್ಲಿಂ ಮಾಡ್ಬೇಕು, ಮತ್ತೆ ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ ಹತ್ತು ಪ್ರೋ ಹತ್ತು ಪ್ರೋಗ್ರಾಮ್ಸ್, ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬೇರೆ ದೇಶಕ್ಕೆ ನಮಗೆ ಹೆಲ್ತು, ಎಜುಕೇಶನು. ಇವತ್ತು ಗುಜರಾತ್ ಮಾಡ್ಲು, ಗುಜರಾತ್ ಮಾಡ್ಲು ಎಷ್ಟಿದೆ ಎಜುಕೇಶನ್ ಅಲ್ಲಿ ನೋಡಿದಿರಾ? ಪ್ರಶ್ನೆ ಕೇಳ್ತೀರಾ ಯಾರ ನೀವು? ಎಜುಕೇಶನ್ ಗುಜರಾತ್ ಯಾವ ಮಾಡ್ಲಲ್ಲಿದೆ, ಹೆಲ್ತ್ ಯಾವ ಮಾಡ್ಲಲ್ಲಿದೆ, ಯಾವ್ದು ನಾವ್ ಯಾವ ಫಂಡಮೆಂಟಲ್ ಕ್ವಶನ್ಸ್ ಯಾವ್ದು ರೇಸ್ ಮಾಡ್ಬೇಕು? ಫಂಡಮೆಂಟಲ್ ಕ್ವಶನ್ಸ್ ಯಾವ ರೇಸ್ ಮಾಡ್ಬೇಕು?
ಮೂಲಭೂತ ಸೌಕರ್ಯ.
ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು, ಪ್ರೋಗ್ರೆಸ್ ಬಗ್ಗೆ ಮಾತನಾಡಬೇಕು, ಪಾಲಿಸಿಗಳ ಬಗ್ಗೆ ಮಾತನಾಡಬೇಕು.